ಈ ಒಂದು ಮದುವೆ ಕಾರ್ಯಕ್ಕೆ ಹೋಗಿ ಬರ್ಬೇಕಾದ್ರೆ ಬಹುಶಃ ಈ ಒಂದು ಡ್ರೈವರ್ ಒಂದು ಸಮಯದ ಪ್ರಜ್ಞೆ ಇಲ್ಲದೆ ಅವ್ರು ಏನು ಆ ಸಣ್ಣ ತಿರುವನ್ನು ಸರಿಯಾಗಿ ಗಮನಿಸದೇ ಇದು ಈ ಥರ ಒಂದು ಅನಾಹುತ ಆಗಿರೋದು. ರಸ್ತೆ ಅಲ್ಲಿ ಕಿರಿದಿದೆ ಸಣ್ಣ ಒಂದು, ಯಾಕೆಂದರೆ ಅಲ್ಲಿ ಬರೀ 3.5 ಮೀಟ್ರ್ ಮಾತ್ರ ಇರೋದು. ಬಟ್ ಬಸ್ಸುಗಳು ಹುಷಾರಾಗಿ ಹೋಗ್ಬೇಕು, ಬಟ್ ಆ ಸ್ಪೀಡ್ ಲಿಮಿಟು ಕಡಿಮೆ ಇರಬೇಕಿತ್ತು. ಬಟ್ ಅವರು ಯಾರು ಇಷ್ಟು ಒಂದು ವೇಗವಾಗಿ ಹೋಗಿ ಈ ಒಂದು ಅತ್ಯಾಚುರ್ಯ ಆಗಿರೋದು ನಿಜವಾಗ್ಲೂ ಖಂಡನೀಯ. ಬಟ್ ದುರ್ದೈವ ಕಂಡಕ್ಟ್ರು ತೀರ್ಕೊಂಡಿರೋದು ನಿಜವಾಗ್ಲೂ ಆ ಭಗವಂತ ಆ ತಂದೆ ತಾಯಿಗೆ ಮತ್ತು ಆ ಕುಟುಂಬಕ್ಕೆ ದುಃಖ ಭರಿಸುವಂಥ ಶಕ್ತಿ ಕೊಡಲಿ. ಇವತ್ತೇನು ಆಸ್ಪತ್ರೆಯಲ್ಲಿ ಇಲ್ಲಿ ಕೊಳ್ಳೇಗಾಲ ಮತ್ತು ಚಾಮರಾಜನಗರದಲ್ಲಿ SSಲ್ಲಿ ಏನು ಇವತ್ತು ಎಲ್ಲ ಪೇಷಂಟ್ಸ್ ಇದ್ದಾರೆ, ಅವ್ರಿಗೆಲ್ರಿಗೂ ಗುಣಮುಖರಾಗಲಿ. ಎಲ್ಲ ಡಾಕ್ಟ್ರುಗಳೆಲ್ಲ ತಕ್ಷಣ ಬಂದು ನಾನು ಸಹ ಆ್ಯಕ್ಚುಲಿ ಅವಾಗ ತಾನೇ ಬೆಂಗಳೂರಲ್ಲಿ ಮದುವೆಗಳಿದ್ವು ಅಂತ ಹೋದೆ. ಇಲ್ಲೊಂದು 2 ಸಾವು ಅಟೆಂಡ್ ಮಾಡಿ ಬೆಂಗಳೂರಲ್ಲಿ 2-3 ಮದುವೆ ಕಾರ್ಯಗಳು ಬಹಳ ಅಭಿಮಾನಿಗಳು ಬರಲೇಬೇಕಂತೇಳಿ ಒತ್ತಾಯದಿಂದ. ತದನಂತರ ನಿನ್ನೆ ಸದನ ಇತ್ತು. ಇವತ್ತು ಒಂದು ಸ್ವಲ್ಪ ಮುಖ್ಯವಾದ ಕೆಲಸಗಳು ನೋಡಿ ಬಂದೆ. ಯಾಕಂದರೆ ಅದನ್ನೆಲ್ಲ ಏನು ಕಂಟ್ರೋಲಲ್ಲಿ ಇತ್ತು ಅನ್ನೋ ಒಂದು ಕಾರಣಕ್ಕಾಗಿ ಇವತ್ತು ಸ್ವಲ್ಪ ತಡ ಆಯಿತು. ಆದರೂ ಸಹ ಇವತ್ತೇನು ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿಗಳು ಮತ್ತು AC ಅವರು ಇಲ್ಲಿ ಖುದ್ದು ಭೇಟಿ ಕೊಟ್ಟು ಮತ್ತು ಜಿಲ್ಲಾಧಿಕಾರಿಗಳು DHO ಅವ್ರ ಜೊತೆಲೂ ಸಹ ನಾನು ಮಾತಾಡಿ ಪ್ರತಿಯೊಂದನ್ನು ಮಾಹಿತಿ ತರಿಸ್ಕೊತಾ ಇದ್ದೆ. ಎಲ್ಲನೂ ಇವತ್ತು ಸ್ಟೇಬಲ್ ಆಗಿದ್ದಾರೆ, ಪರವಾಗಿಲ್ಲ. ಇವತ್ತು ಡಾಕ್ಟ್ರುಗಳು ನಿಜವಾಗ್ಲೂ ಇಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತು ಅವ್ರನ್ನ ನಾನು ಪ್ರಶಂಸಿಸ್ತೇನೆ. ಯಾಕಂದರೆ ಅವ್ರು ಮಾಡಿರ್ತಕ್ಕಂಥ ಕೆಲಸ ಇವತ್ತೆಷ್ಟೋ ಒಂದು ಎಲ್ಲರಿಗೂ ಒಂದು ಸಮಾಧಾನ ಆಗಿದ್ದಾರೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಡ್ರೈವರ್ ಆದವರು ಬಹಳ ಒಂದು ವೇಗನ ಮಿತಿನ ಇಟ್ಕೊಂಡು ಹೋಗಬೇಕು. ಇವತ್ತು ರಸ್ತೆ ಚೆನ್ನಾಗೈತೆ ಅಂದ್ಬಿಟ್ಟು ಎಷ್ಟಾರ ಸ್ಪೀಡಾಗಿ ಹೋಗೋದು ತಪ್ಪು. ಮತ್ತು ಆ ತಿರುವುಗಳಲ್ಲಿ ಭಾಳ ಕಂಟ್ರೋಲಾಗಿ ಹೋಗಬೇಕು. ಇದು ಒಂದು ನಿಜವಾಗ್ಲೂ ಒಂದು ಎಚ್ಚರಿಕೆಯಾಗಿ ಹೋಗಬೇಕು. ಏನು ಇವತ್ತು ಆ ಕುಟುಂಬಗಳ ಒಂದು ತಂದೆ ತಾಯಿ ಇರ್ಬೋದು, ಅವ್ರ ಒಂದು ಮಕ್ಕಳು ಇರ್ಬೋದು, ಎಲ್ರಿಗೂ ನಾನು ಭಗವಂತ ಅವ್ರಿಗೆ ಆದಷ್ಟು ಬೇಗ ಅವ್ರ ಗುಣಮುಖರಾಗಿ ಬರಲಿ ಅಂತ ಹೇಳಿ ಹಾರೈಸ್ತೇನೆ.
ಸರ್, ಹನೂರು ಭಾಗದಲ್ಲಿ.
ಈ ಒಂದು ಮದುವೆ ಕಾರ್ಯಕ್ಕೆ ಹೋಗಿ ಬರ್ಬೇಕಾದ್ರೆ ಬಹುಶಃ ಈ ಒಂದು ಡ್ರೈವರ್ ಒಂದು ಸಮಯದ ಪ್ರಜ್ಞೆ ಇಲ್ಲದೆ ಅವ್ರು ಏನು ಆ ಸಣ್ಣ ತಿರುವನ್ನು ಸರಿಯಾಗಿ ಗಮನಿಸದೇ ಇದು ಈ ಥರ ಒಂದು ಅನಾಹುತ ಆಗಿರೋದು. ರಸ್ತೆ ಅಲ್ಲಿ ಕಿರಿದಿದೆ ಸಣ್ಣ ಒಂದು, ಯಾಕೆಂದರೆ ಅಲ್ಲಿ ಬರೀ 3.5 ಮೀಟ್ರ್ ಮಾತ್ರ ಇರೋದು. ಬಟ್ ಬಸ್ಸುಗಳು ಹುಷಾರಾಗಿ ಹೋಗ್ಬೇಕು, ಬಟ್ ಆ ಸ್ಪೀಡ್ ಲಿಮಿಟು ಕಡಿಮೆ ಇರಬೇಕಿತ್ತು. ಬಟ್ ಅವರು ಯಾರು ಇಷ್ಟು ಒಂದು ವೇಗವಾಗಿ ಹೋಗಿ ಈ ಒಂದು ಅತ್ಯಾಚುರ್ಯ ಆಗಿರೋದು ನಿಜವಾಗ್ಲೂ ಖಂಡನೀಯ. ಬಟ್ ದುರ್ದೈವ ಕಂಡಕ್ಟ್ರು ತೀರ್ಕೊಂಡಿರೋದು ನಿಜವಾಗ್ಲೂ ಆ ಭಗವಂತ ಆ ತಂದೆ ತಾಯಿಗೆ ಮತ್ತು ಆ ಕುಟುಂಬಕ್ಕೆ ದುಃಖ ಭರಿಸುವಂಥ ಶಕ್ತಿ ಕೊಡಲಿ. ಇವತ್ತೇನು ಆಸ್ಪತ್ರೆಯಲ್ಲಿ ಇಲ್ಲಿ ಕೊಳ್ಳೇಗಾಲ ಮತ್ತು ಚಾಮರಾಜನಗರದಲ್ಲಿ.